ನಮಸ್ಕಾರ friends, welcome back to my channel. ಇವತ್ತು ರಾಗಿ ಸರಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗಿರೋಂಥ ಪದಾರ್ಥಗಳು ಯಾವುದ್ಯಾವುದು ಅಂತ ಹೇಳ್ತೀನಿ. ಫಸ್ಟಿಗೆ ರಾಗಿ ಎರಡು ಕೆ ಜಿ, ರೆಡ್ ರೈಸ್ ಒಂದು ಕೆ ಜಿ, ಗೋಧಿ ಅರ್ಧ ಅರ್ಧ ಕೆ ಜಿ, ಬೇಳೆ ಐವತ್ತು ಗ್ರಾಮ್, ಮೈಸೂರು ಬೇಳೆ ಐವತ್ತು ಗ್ರಾಮ್, ಹೆಸರು ಬೇಳೆ ಐವತ್ತು ಗ್ರಾಮ್, ಹೆಸರು ಕಾಳು ಐವತ್ತು ಗ್ರಾಮ್, ಉದ್ದಿನಕಾಳು ಐವತ್ತು ಗ್ರಾಮ್, ಜೋಳ ಐವತ್ತು ಗ್ರಾಮ್, ಹುರುಳಿಕಾಳು ಐವತ್ತು ಗ್ರಾಮ್, ಕಡಲೆಕಾಳು ಐವತ್ತು ಗ್ರಾಮ್, ಕ ಕಾಬೂಲ್ ಕಡಲೆ ಇಪ್ಪತ್ತು ಗ್ರಾಮ್, ಸಬ್ಬಕ್ಕಿ ಐವತ್ತು ಗ್ರಾಮ್, ಬಾರ್ಲೆ ಐವತ್ತು ಗ್ರಾಮ್, ಹಲಸಂದೆ ಇಪ್ಪತ್ತು ಗ್ರಾಮ್, ರಾಜ್ಮಾ ಇಪ್ಪತ್ತು ಗ್ರಾಮ್, ಬಟಾಣಿ ಹದಿನೈದು ಗ್ರಾಮ್. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಐದರಿಂದ ಆರು ಸಲ ಚೆನ್ನಾಗಿ ತೊಳೆದು ನಾನು ಬಿಳಿ ಪಂಚೆ ಮೇಲೆ ಒಣಗಿಸ್ಕೊಂಡಿದ್ದೀನಿ. ಗರ್ಗರಿಯಾಗಿ ಒಣಗಿಸ್ಕೊಬೇಕು. ನಾವು ಕೈಯಲ್ಲಿ ಹಿಂಗೆ ಮುಟ್ಟಿದಾಗ ಕೈಗೆ ಅದು ಅಂಟಬಾರ್ದು, ಆ ಥರ ಒಣಗಿಸ್ಕೊಬೇಕು. ನಂತರ ಚೆನ್ನಾಗಿ ಇದನ್ನು ಹುರಿಬೇಕು. ಅದು ಗಮ್ ಅಂತ ಸ್ಮೆಲ್ ಬರೋ ತನಕ ಚೆನ್ನಾಗಿ ಹುರಿದು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ನಂತರ ನಾನು ಡ್ರೈ ಫ್ರೂಟ್ಸ್ ಆ್ಯಡ್ ಆನ್ ಮಾಡಿದ್ದೀನಿ. ಅದು ಯಾವ್ದ್ಯಾವ್ದು ಅಂತ ಅಂದರೆ ಒಣ ಖರ್ಜೂರ, ಪಿಸ್ತಾ, ಬಾದಾಮಿ, ಗೋಡಂಬಿ, makhana, sunflower seeds, pumpkin seeds, flax seeds, watermelon seeds ಇದಿಷ್ಟನ್ನು ಆ್ಯಡ್ ಆನ್ ಮಾಡಿದ್ದೀನಿ. ಏನಂದರೆ ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಮಕ್ಕಳು ವೆಯ್ಟ್ ಗೇನ್ ಆಗ್ತಾರೆ, ಮೆಮೊರಿ ಪವರ್ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ನ ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಜೀರಿಗೆ, ಮೆಣಸು, ಮೆಂತೆ ಈ ಮೂರನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿದ್ದೀನಿ. ಅದಾದ ನಂತರ ನಾನು Bajje, ಒಣಶುಂಠಿ, ಅರಿಶಿನ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಇದನ್ನು ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಏನಂದರೆ ಬಜ್ಜೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಮಕ್ಕಳಿಗೆ ಬೇಗ ಜೀರ್ಣಕ್ರಿಯೆ ಆಗುತ್ತೆ. ಹಿಪ್ಪಳಿ ಕೂಡ ಹಾಕಿದ್ದೀನಿ. ಮಕ್ಕಳಿಗೆ ಕೆಮ್ಮು, ನೆಗಡಿ ಇದೆಲ್ಲ ಬ ಇದೆಲ್ಲ ಬರೋದಿಲ್ಲ, ತುಂಬ ಒಳ್ಳೆಯದು ಕೂಡ ಅದು. ಬೇಗ ಕಫ ಆಗೋದಿಲ್ಲ ಮಕ್ಕಳಿಗೆ. ಎಲ್ಲನೂ ಹಾರಿದ ನಂತರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾವು ಫ್ಲೋರ್ ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ದೀವಿ. ನೋಡಿ, ಇದೆ ರಾಗಿ ಸರಿ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಬಾಯ್.